ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಬಿಗ್ ಅಪ್ಡೇಟ್ಗೆ ಸ್ವಾಗತ. ಇಲ್ಲಿ ನಿಮಗೆ ಹಣ ಬರುತ್ತೋ ಇಲ್ಲೋದು ಕ್ಲಿಯರ್ ಕಟ್ ಆಗಿ ನಿಮಗೆ ಮಾಹಿತಿ ತಿಳಿಯುತ್ತೆ. ಇಲ್ಲಿ ಒಂದು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಬಿಗ್ ಅಪ್ಡೇಟ್ ಬಂದಿರುವಂಥದ್ದು. ಈಗಾಗಲೇ ಮಾಧ್ಯಮದಲ್ಲಿ ಕ್ವಶನ್ಗಳನ್ನು ಸಿಕ್ಕಾಪಟ್ಟೆ ಕೇಳಿದ್ದಾರೆ ಒಂದು Laxmi hebbalkar ಅವರಿಗೆ. ಸೊ ಅದ್ರ ಬಗ್ಗೆ ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಇದುವರೆಗೂ ಬರಬೇಕಾಗಿತ್ತು. ಸೊ ಇನ್ನೂ ಕೂಡ ಬಂದಿಲ್ವಂತೆ. ಸೊ ಅದು ಯಾವಾಗ ಬರುತ್ತೆ, ಯಾವಾಗಿನಿಂದ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ, ಇದೀಗ ಬಂದಿದೆಯಾ, ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆಯಾ ಅನ್ನುವಂಥದ್ದನ್ನ ಕ್ಲಿಯರಿಟಿ ಕೂಡ ಕೊಡ್ತೀನಿ. ಸೊ ಸಂಪೂರ್ಣವಾಗಿ ನೋಡಿ, ವಿಡಿಯೋನ ಕೊನೆವರೆಗೂ ನೋಡಿ, ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಬೇಗನೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ ವೀಕ್ಷಕರೇ, ಈಗಾಗಲೇ ಮಹಿಳಾ ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಈ ಒಂದು ಗಣಪತಿ ಹಬ್ಬಕ್ಕೆ ಬರುತ್ತದೆ ಅಂತ ಕಾಯ್ತಾ ಇದ್ರು. ಸೊ ಇದುವರೆಗೂ ಕೂಡ ಯಾರ ಖಾತೆಗೂ ಕೂಡ ಹಣ ಜಮಾ ಆಗ್ತಾ ಇಲ್ವಂತೆ. ಸೊ ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ 11ನೇ ಕಂತಿನ ಹಣ ಏನು ಜಮಾ ಆಗಿದೆಯಲ್ಲ 85% ಫಲಾನುಭವಿಗಳಲ್ಲಿ. ಸೊ ಉಳಿದ ಫಲಾನುಭವಿಗಳೆಲ್ಲ ಕೂಡ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಹೊಂದಿದ್ರೆ ಅವರಿಗೆ ಮಾತ್ರ ಜಮಾ ಆಗಿಲ್ಲ. ಸೊ ಅಲ್ಲಿ ಉಳಿದಿರುವಂತಹ ಒಂದು ಹಣವನ್ನ 12ನೇ ಕಂತಿನ ಹಣವನ್ನ ಒಂದು ಸ್ವಲ್ಪ ಫಲಾನುಭವಿಗಳಿಗೆ ಮಾತ್ರ ಹಾಕಿದಾರಂತೆ. ಅಂದ್ರೆ 12ರಿಂದ 15% ಫಲಾನುಭವಿಗಳಿಗೆ ಮಾತ್ರ ಹಾಕಿದ್ದಾರೆ. ಇನ್ನು ಉಳಿದಂತಹ 80 ಮತ್ತು 85% ಫಲಾನುಭವಿಗಳಿಗೆ ಅಮೌಂಟು ಹೋಗೋದಿದೆ. ಸೊ ಒಂದು ಅಮೌಂಟನ್ನು ಇನ್ನೂ ಕೂಡ ಹಣಕಾಸು ಇಲಾಖೆ ಬಿಡುಗಡೆ ಮಾಡಿಲ್ಲಂತೆ. ಈಗ ಸ್ಪಷ್ಟನೆಯನ್ನ ಸಚಿವೆ ಕೊಡ್ತಾ ಇರುವಂತದ್ದು. ಮಾಧ್ಯಮದವರು ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತಹ Laxmi hebbalkar ಮೇಡಮ್ ಅವರಿಗೆ ಏನಪ್ಪಾ ಕೇಳಿದ್ರಂದ್ರೆ, ಈಗಾಗಲೇ ನೀವು ಹೇಳಿದ್ರಿ ಒಂದು ವಾರದ ಹಿಂದೆನೆ CM ಅವರ ಗಮನಕ್ಕೆ ತರ್ತೇನೆ, ಸೊ ಒಂದು ಗಮನಕ್ಕೆ ತಂದ್ಬಿಟ್ಟು ಈ ಒಂದು ಹಣವನ್ನು ಹಾಕಲಿಕ್ಕೆ ಒಂದು ಹಣವನ್ನು ಕೇಳ್ತಾ ಇದ್ದೀನಿ ಅಂತ ಅವ್ರಿಗೂ ಕೂಡ ಗಮನಕ್ಕೆ ತಂದಿದ್ದೀನಿ ಅಂತ ಹೇಳಿದ್ರು. ಸೊ ಇದುವರೆಗೂ ಕೂಡ ನೀವು ಈ ಒಂದು ವಾರದ ಹಿಂದ್ಗಡೆನೆ ಹೇಳಿದ್ರಿ, ಆದರೆ ಇನ್ನೂವರೆಗೂ ಕೂಡ ನಿಮಗೆ ಹಣ ಯಾರ ಖಾತೆಗೂ ಕೂಡ ಜಮಾ ಮಾಡ್ತಾ ಇಲ್ಲ. ಸೊ ಅದಕ್ಕೆ ಕಾರಣ ಏನು ಅಂತ ಕೇಳಿದಾಗ ಇಲ್ಲಿ Laxmi hebbalkar ಅವರು ಹೇಳಿದ್ರು, ನಾನು ಈಗಾಗಲೇ CM ಅವರ ಗಮನಕ್ಕೆ ತಂದಿದ್ದೀನಿ. ಈ ಒಂದು 12 ಮತ್ತು 13ನೇ ಕಂತಿನ ಹಣ ಅಂದರೆ ಈಗ ಜೂನ್ವರೆಗೂ ಕೂಡ ಬಂದಿದೆ. ಜುಲೈ ಮತ್ತು ಆಗಸ್ಟ್ ತಿಂಗಳ ಕಂತಿನ ಹಣ ಬರಬೇಕಾಗಿದ್ದು 4,000 ಒಟ್ಟಿಗೆನೆ ಜಮಾ ಮಾಡ್ತೇವೆ ಅಂತ ಹೇಳಿದ್ದೆ ನಾನು. ಇದನ್ನು CM ಅವರ ಗಮನಕ್ಕೆ ತಂದಿದ್ದೇನೆ. CM ಅವರು ಇನ್ನು ಹಣಕಾಸು ಇಲಾಖೆಗೆ ಹೇಳಿ, ಸೊ ಹಣಕಾಸು ಇಲಾಖೆ ಏನಿದೆ ಅಲ್ಲ, ಇದಕ್ಕೆ ಬೇಕಾಗಿರುವಂತಹ ಹಣವನ್ನು ಬಿಡುಗಡೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಮಾಡಿದ್ರೆ ಸೊ ನಾವು ಮಹಿಳೆಯರ ಎಲ್ಲರ ಖಾತೆಗೆ ಹಣ ಜಮಾ ಮಾಡಲಿಕ್ಕಾಗತ್ತೆ. ಸೊ ಇವರು ಇನ್ನೂ ಕೂಡ ಅಮೌಂಟ್ ಬಿಡುಗಡೆ ಮಾಡ್ತಾ ಇಲ್ಲ. ಉಳಿದಿರುವಂತಹ ಹಣದಲ್ಲಿ ನಾವು 12ನೇ ಕಂತಿನ ಹಣವನ್ನು ಕೊಡ್ತಾ ಇದ್ದೀವಿ. ಅದು ಅತಿ ಸ್ಲೋ ಆಗಿನೇ ಹೋಗ್ತಾ ಇರುವಂಥದ್ದು. ಯಾಕಂದರೆ ಇದುವರೆಗೂ ನಮಗೆ ಅದಕ್ಕೆ ಬೇಕಾಗಿರುವಂತಹ ಅಷ್ಟೊಂದು ಹಣ ಸಿಕ್ಕಿಲ್ಲ. ಈಗಾಗಲೇ ಒಂದು ಕಂತು ಕೊಡಬೇಕಂದ್ರೆ 2400 ಅಥವಾ 2600 ಒಂದು ಹಣ ಬೇಕಾಗತ್ತೆ, 600 ಕೋಟಿ ಹಣ. ಸೊ ಅಷ್ಟೊಂದು ಟ್ರಾನ್ಸಾಕ್ಷನ್ ಮಾಡಲಿಕ್ಕೂ ಕೂಡ ಬ್ಯಾಂಕ್ಗಳಲ್ಲಿ ತಾಂತ್ರಿಕ ದೋಷ ಆಗ್ತಾ ಇರುವಂಥದ್ದು. ಅದನ್ನು ಒಂದು ಸರವರ್ನ ಏನೇ ತಾಂತ್ರಿಕ ದೋಷ ಆದರೂ ಸಹಿತ ಅದನ್ನು ಬಗೆಹರಿಸಲಿಕ್ಕೆ ಈ ಗವರ್ನರ್ಸ್ ಅವ್ರನ್ನು ಕೂಡ ನಾವು ಒಂದು ಟೀಮ್ ಮುಖಾಂತರ ಇಟ್ಟಿದ್ದೀವಿ. ಸೊ ಅವರು ಕೂಡ ಬಗೆಹರಿಸ್ತಾ ಇರ್ತಾರೆ. ಆದರೆ ಇಲ್ಲಿ ಮುಖ್ಯವಾಗಿ ಹಣಕಾಸು ಇಲಾಖೆಯಿಂದ ನಮಗೆ ಹಣ ಬರಬೇಕಾಗಿದೆ. ಸೊ ಅದಕ್ಕೋಸ್ಕರ ನಾವು ವೇಟ್ ಮಾಡ್ತಾ ಇದ್ದೀವಿ ಅಂತ ಒಂದು ಸ್ಪಷ್ಟನೆಯನ್ನ ಇಲ್ಲಿ ಸಚಿವೆ Laxmi hebbalkar ಅವರು ಕೊಟ್ಟಿರುವಂಥದ್ದು. ಈಗಾಗಲೇ ನಿಮಗೆ ಬರೀ 12ರಿಂದ 15% ಫಲಾನುಭವಿಗಳಿಗೆ ಮಾತ್ರ ಹಣ ಬಿಡುಗಡೆ ಆಗ್ತಾ ಇರುವಂಥದ್ದು. ಉಳಿದ ಎಲ್ಲರಿಗೂ ಕೂಡ ಜಮಾ ಆಗಿಲ್ಲ. ಸೊ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಈಗಾಗಲೇ ಬರೀ ನನಗೆ ಒಂದು 2ರಿಂದ 3 ಕಮೆಂಟ್ಗಳು ಮಾತ್ರ ಬಂದಿರುವಂಥದ್ದು ಹಣ ಜಮಾ ಆಗಿದೆ ಅಂತ. ಉಳಿದ ಎಲ್ಲ ಕಮೆಂಟ್ಗಳಲ್ಲಿ ಹಣ ಜಮಾ ಆಗಿಲ್ಲ ಅಂತಾನೆ ಬರ್ತಾ ಇರುವಂಥದ್ದು. ಸೊ ಎಲ್ಲರಿಗೆ ಜಮಾ ಆಗಿದೆ, ನಿಮ್ಗೆ ಅಷ್ಟೇ ಬರ್ತಾ ಇಲ್ಲ ಅಂತ ಏನಿಲ್ಲ. ಸೊ ಬಹಳಷ್ಟು ಫಲಾನುಭವಿಗಳಿಗೆ ಇನ್ನೂ ಕೂಡ ಹಣ ಜಮಾ ಆಗಿಲ್ಲ. ಸೊ ವೇಟ್ ಮಾಡಬೇಕಾಗತ್ತೆ ಅಷ್ಟೇ, ಮತ್ತೇನಿಲ್ಲ. ಇನ್ನು ಈ ಒಂದು ಸರ್ಕಾರದ ಬಳಿ ಹಣ ಇದೆಯೋ ಇಲ್ವೋ ಅನ್ನುವಂಥದ್ದು ನೀವು ಕನ್ಫ್ಯೂಸ್ ಆಗಿಬಿಟ್ಟಿರ್ತೀರ. ಸರ್ಕಾರದ ಬಳಿ ಹಣ ಇರಲಿಲ್ಲ, ಅದಕ್ಕೋಸ್ಕರ ನಮಗೆ ಹಣ ಹಾಕ್ತಾ ಇಲ್ಲ ಅಂತ ಅನ್ಕೊಂಡಿರ್ತೀರ. ಇದಕ್ಕೆ Laxmi hebbalkar ಅವರು ಇಲ್ಲಿ ಮಾಧ್ಯಮದವರು Laxmi hebbalkar ಅವರಿಗೆ ಕ್ವಶನ್ ಕೇಳಿದ್ರು, ಈಗ ಸರ್ಕಾರದ ಬಳಿ ಹಣ ಇದೆಯಾ ಇಲ್ವಾ ಅಂತ ಕೇಳಿದಾಗ ಇಲ್ಲಿ ಸರ್ಕಾರದವರು ಒಂದು ಮಾಹಿತಿಯನ್ನ ಕೊಟ್ಟರು. ಇಲ್ಲಿ ನೋಡಿ, Laxmi hebbalkar ಏನಂತ ಹೇಳಿದ್ರು ಅಂದ್ರೆ, ಈಗಾಗಲೇ 80% ಏನು SC ST ಫಲಾನುಭವಿಗಳಿಗೆ ಹಣ ಹೋಗ್ಲಿಕ್ಕೆ ತಾಂತ್ರಿಕ ದೋಷ ಆಗ್ತಾ ಇತ್ತಂತೆ, ಟೆಕ್ನಿಕಲ್ ಇಶ್ಯೂ ಆಗ್ತಾ ಇತ್ತಂತೆ. ಸೊ ಅದನ್ನ ಈಗಾಗಲೇ ನಾವು ಬಗೆಹರಿಸಿದ್ದೀವಿ. ಸೊ ಅದಾದ್ಮೇಲೆ ಈಗ ಸರ್ಕಾರದ ಬಳಿ ಯಾವುದೇ ರೀತಿಯಾದಂತಹ ಹಣದ ಕೊರತೆ ಇಲ್ಲ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ನಿಮಗೆ ಯಾರೇ BJPದವರಾಗಿರಲಿ, ಬೇರೆ ವಿಪಕ್ಷದವರು ಯಾರೇ ಹೇಳಿದ್ರು ಸಹಿತ ನೀವು ಏನು ತಿಳ್ಕೊಳ್ಳಿಕ್ಕೆ ಹೋಗಬೇಡಿ. ಸರ್ಕಾರದ ಬಳಿ ಹಣದ ಕೊರತೆ ಇಲ್ಲ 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 ಅಂತಾನೆ ಹೇಳಿದ್ದಾರೆ. ಈ ಒಂದು ಯೋಜನೆ ಏನಿದೆ ಅಲ್ಲ, ಸೊ ಕಾಂಗ್ರೆಸ್ ಸರ್ಕಾರ ಇದುವರೆಗೂ ಕೂಡ ಬರ್ತಾನೆ ಇರುತ್ತೆ. ಯಾರೂ ಕೂಡ ಒಂದು ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಎಲ್ಲ ಮಹಿಳೆಯರಿಗೂ ಕೂಡ ಬರ್ತಾ ಇದೆ. ಇಲ್ಲಿ ಒಂದು ಎಲೆಕ್ಷನ್ ಪೂರ್ವವಾಗಿ ಮಾಡಿರುವಂತಹ ಯೋಜನೆ, ಎಲೆಕ್ಷನ್ಗೋಸ್ಕರ ಮಾಡಿರುವಂತಹ ಯೋಜನೆ ಅಲ್ಲ ಅಂತ ಒಂದು ಸ್ಪಷ್ಟನೆಯನ್ನ ಇಲ್ಲಿ ಸಚಿವೆ Laxmi hebbalkar ಅವರು ಕೊಟ್ಟಿರುವಂತದ್ದು ವೀಕ್ಷಕರೇ. ಈಗಾಗಲೇ SC ST ಫಲಾನುಭವಿಗಳಲ್ಲಿ ತಾಂತ್ರಿಕ ದೋಷ ಆಗ್ತಾ ಇತ್ತಂತೆ. ಇವ್ರು ಯಾವಾಗ ಡಿವೈಡ್ ಮಾಡಿದ್ರು ಅನ್ನೋದೇ ಗೊತ್ತಿಲ್ಲ ಎಂದು ಈ ಒಂದು ಗೃಹಲಕ್ಷ್ಮಿಯಲ್ಲಿ BPL APL ಒಂದು ಕಾರ್ಡ್ಗಳನ್ನು ಮಾತ್ರ ತೆಗೆದುಕೊಳ್ತಾ ಇದ್ರು. ಆದರೆ ಜಾತಿ ಪ್ರಮಾಣ ಪತ್ರ ಅಂತ ಏನು ತೆಗೆದುಕೊಂಡಿಲ್ಲ. ಆದರೆ ಇಲ್ಲಿ ಇವ್ರು ಹೇಳ್ತಾ ಇರುವಂಥದ್ದು ಇಲ್ಲಿ ಜಾತಿ ಮೇಲೆ ಅಳಿತಾ ಇರುವಂಥದ್ದು. SC ST ಫಲಾನುಭವಿಗಳಿಗೆ ಬೇರೆ ರೀತಿಯಾಗಿ ಹಣ ಹಾಕ್ತಾ ಇದ್ರಂತೆ, ಅವ್ರಿಗೆ ಟೆಕ್ನಿಕಲ್ ಇಶ್ಯೂ ಆಗ್ತಾ ಇತ್ತಂತೆ. ಇದನ್ನು ನಂಬೇಕಾ ಬೇಡವಾ ಅರ್ಥ ಆಗ್ತಾ ಇಲ್ಲ. ಸೊ ನನಗೂ ಕೂಡ ಕನ್ಫ್ಯೂಷನ್ ಇದ್ದೀನಿ. ಸೊ ಈ ರೀತಿ ಅವರು ಅಂತೂ ಹೇಳಿದ್ದಾರೆ. ಸೊ ಸ್ಪಷ್ಟನೆಯನ್ನು ನಿಮಗೂ ಕೂಡ ಕೊಟ್ಟಿದ್ದೀನಿ ವೀಕ್ಷಕರೇ. ಸೊ ಇಷ್ಟು ಮಾಹಿತಿ ಇಲ್ಲಿ ಸರ್ಕಾರದಿಂದ Laxmi hebbalkar ಅವರ ವತಿಯಿಂದ ಇಲ್ಲಿ ಮಾಧ್ಯಮದಲ್ಲಿ ಬಂದಿರುವಂತಹ ಸ್ಪಷ್ಟನೆಯನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. ಸೊ ಇಷ್ಟು ಅಂತೂ ಇದೆ. ಈಗ ಸದ್ಯದಲ್ಲಿ ಬರೀ ಒಂದು 12ರಿಂದ 15% ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗ್ತದೆ. ಉಳಿದ ಫಲಾನುಭವಿಗಳಿಗೆ ಇನ್ನೂ ಕೂಡ ಜಮಾ ಆಗ್ತಾ ಇಲ್ಲ. ಸೊ ಈಗ ಜಮಾ ಮಾಡ್ತಾರಂತ ಹೇಳಿದ್ದಾರೆ, ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈಗ ಹಣಕಾಸು ಇಲಾಖೆನೂ ಕೂಡ ಬಿಡುಗಡೆ ಮಾಡ್ತಾ ಇದೆ ಅಂತೆ. ಸೊ ಅದೆಲ್ಲನೂ ಕೂಡ ನಿಮ್ಮ ಖಾತೆಗೆ ಹಣ ಆದಷ್ಟು ಬೇಗ ಜಮಾ ಮಾಡ್ಲಿಕ್ಕೆ ನಾನು ಸ್ಟಾರ್ಟ್ ಮಾಡ್ತೀನಿ ಅಂತ ಒಂದು ಸ್ಪಷ್ಟನೆ ಎಲ್ಲ ಸಚಿವೆ Laxmi hebbalkar ಅವರು ಕೊಟ್ಟಿರುವಂಥದ್ದು. ಸೊ ಇನ್ನು ಇದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಂತೂ ನಿಮ್ಗೆ ಗೊತ್ತಿದೆಯಲ್ಲ. ಸೊ ಈ ಒಂದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಹಣವನ್ನ ಮತ್ತೆ ಅಕ್ಕಿಯನ್ನ ಕೊಡ್ತಾ ಇದ್ರು. 5 kg ಅಕ್ಕಿ, 5 kg ಅಕ್ಕಿಯ ಬದಲಾಗಿ ಹಣವನ್ನ ಕೊಡ್ತಾ ಇದ್ರು. ಸೊ ಒಂದು ಹಣದ ಬದಲಾಗಿ ಪದಾರ್ಥಗಳನ್ನ ಕೊಡ್ತಾ ಇದ್ರಲ್ವಾ.
ಅಂದರೆ ಹೇಳಿಕೆ ಕೊಟ್ಟಿದ್ರು. ಇಲ್ಲಿ ಸ್ವತಃ KH ಮುನಿಯಪ್ಪನವರ ಹೇಳಿದ್ರು, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು ಅಥವಾ ನಮ್ಮ ಯೂಟ್ಯೂಬ್ನಲ್ಲಿ ಕೂಡ ನೋಡಿರ್ಬೋದು ನೀವು. ಸೊ ಸ್ವತಃ ಅವರೇ ಹೇಳಿರುವಂತಹ ಮಾಹಿತಿಯನ್ನು ಕ್ಲಿಪ್ ಮುಖಾಂತರ ತೋರಿಸಿದ್ದೀನಿ. ಸೊ ಇಲ್ಲಿ 93% ಸುಮಾರು ಇಲ್ಲಿ ಫಲಾನುಭವಿಗಳು ನಮಗೆ ಪದಾರ್ಥಗಳನ್ನು ಕೊಡಿ ಅಥವಾ ಏನಾದರೂ ಚೇಂಜಸ್ ಮಾಡಿ ಅಂತ ಹೇಳಿದಾಗ ಇಲ್ಲಿ ಚೇಂಜ್ ಮಾಡಲಿಕ್ಕೆ ನೋಡಿತ್ತು ಸರ್ಕಾರ. ಆದರೆ ಮತ್ತೆ KH ಮುನಿಯಪ್ಪನವರು ಆ ಒಂದು ಹೇಳಿಕೆಯನ್ನು ವಾಪಸ್ ತೆಗೆದುಕೊಂಡು ಮತ್ತೆ ಹಣವನ್ನು ಕೊಡ್ತೇವಂತ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಈಗ ಮತ್ತೆ ಹಣವನ್ನು ಕೊಡ್ತಾರಂತ ನಿಮಗೆ 5 kg ಅಕ್ಕಿ ಕೊಡ್ತಾರೆ. 5 kg ಬದಲಾಗಿ ಮತ್ತೆ ಮೊದಲಿಗೆ ಹೇಗೆ ಹಣ ಕೊಡ್ತಿದ್ರಲ್ಲ 170 ರೂಪಾಯಿದಂತೆ ಒಬ್ಬ ವ್ಯಕ್ತಿಗೆ, ಸೊ ಆ ರೀತಿ ಹಣವನ್ನು ಕೊಡ್ತೇವಂತ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಇನ್ಮೇಲಿಂದ ನಿಮಗೆ ಅಮೌಂಟೇ ಬರುತ್ತೆ. ಈಗಾಗಲೇ ಏಪ್ರಿಲ್ ತಿಂಗಳವರೆಗೂ ಕೂಡ ಬಂದಿದೆ. ಮೇ ಒಂದು ಅರ್ಧಕ್ಕರ್ಧಕ್ಕಂತೂ ಅಷ್ಟೇ ಬಂದಿರುವಂಥದ್ದು. ಸೊ ಮೇ, ಜೂನ್, ಜುಲೈ, ಆಗಸ್ಟ್ದು ಬರಬೇಕಾಗಿರುವಂಥದ್ದು. ಸೊ 4 ಕಂತುಗಳು ಸುಮಾರು ಬರಬೇಕಾಗಿದೆ. ಸೊ ಎಲ್ಲರ ಖಾತೆಗೆ ಜಮಾ ಆಗಬೇಕಾಗಿದೆ. ಅನ್ನಭಾಗ್ಯ ಯೋಜನೆಯಲ್ಲಿ ಕೂಡ ಈಗ ಅಮೌಂಟ್ ಜಮಾ ಮಾಡೋದ್ರ ಬಗ್ಗೆ ಸ್ಪಷ್ಟನೆ ಬಂದಿಲ್ಲ. ಸೊ ಯಾವಾಗ ಬಿಡುಗಡೆ ಮಾಡ್ತಾರೆ ನೋಡಿ, ಸೊ ಅವಾಗ ನಾನು ಮತ್ತೊಂದು ವಿಡಿಯೋದಲ್ಲಿ ಸ್ಪಷ್ಟನೆಯನ್ನು ಕೊಡ್ತೀನಿ. ಸೊ ಸದ್ಯಕ್ಕೆ ಇಷ್ಟು ಮಾಹಿತಿ ಇತ್ತು, ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಿಟ್ಟೆ.